Hi friends, welcome to my YouTube channel. ಬನ್ನಿ ಇವತ್ತಿನ ವಿಡಿಯೋನ ನೋಡೋಣ. ರಾಮಾಯಣ ಹಿಂದೂಗಳ ಪವಿತ್ರ ಗ್ರಂಥಗಳಲ್ಲಿ ಪ್ರಮುಖವಾದದ್ದು. ಈ ಬೃಹತ್ ಕಾವ್ಯವನ್ನು ವಾಲ್ಮೀಕಿ ಮಹರ್ಷಿಗಳು ರಚಿಸಿದ್ದಾರೆ. ಇದು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನು ಒಳಗೊಂಡಿದೆ. ಇತ್ತೀಚಿನ ಸಂಶೋಧನೆಗಳ ಪ್ರಕಾರ ರಾಮಾಯಣದ ರಚನಾ ಕಾಲ ಕ್ರಿಸ್ತಪೂರ್ವ ಐದನೇ ಶತಮಾನದಿಂದ ಕ್ರಿಸ್ತಪೂರ್ವ ಒಂದನೇ ಶತಮಾನವೆಂದು ನಿರ್ಧರಿಸಲಾಗಿದೆ. ಈ ಕಾಲವು ಮಹಾಭಾರತದ ಮೊದಲ ಆವೃತ್ತಿಗಳಿಗೆ ಹತ್ತಿರವಾದ ಕಾಲ ಎಂದು ಹೇಳಲಾಗುತ್ತದೆ. ಆದರೆ ಬೇರೆ ಪೌರಾಣಿಕಗಳಂತೆ ಈ ಕಾವ್ಯವು ಅನೇಕ ಮಾರ್ಪಾಡುಗಳಿಗೆ ಒಳಗಾಗಿರುವುದರಿಂದ ಇದರ ನಿಖರವಾದ ಕಾಲ ಊಹಿಸುವುದು ಕಷ್ಟವಾಗಿದೆ. ರಾಮಾಯಣ ಕೇವಲ ಹಿಂದೂ ಧಾರ್ಮಿಕ ಕೃತಿಯಾಗಿ ಉಳಿದಿಲ್ಲ. ಎಂಟನೇ ಶತಮಾನದಿಂದ ಅನೇಕ ಭಾರತೀಯ ವಸಾಹತುಗಳು ಆಗ್ನೇಯ ಏಷ್ಯಾದಲ್ಲಿ ಏರ್ಪಟ್ಟಾಗ ರಾಮಾಯಣದ ಕಥೆ ವಿವಿಧ ರೂಪಾಂತರಗಳ ಮೂಲಕ ಆ ದೇಶಗಳಿಗೆ ಹರಡಿತು. ಈ ಪ್ರದೇಶಗಳಲ್ಲಿ ಖಮೇರ್, ಮಜಾಪಾಹಿತ್, ಶೈಲೇಂದ್ರ, ಚಂಪಾ, ಶ್ರೀವಿಜಯ ಮೊದಲಾದ ಕೆಲವು ಮುಖ್ಯ ಭಾರತೀಯ ಸಾಮ್ರಾಜ್ಯಗಳು ಸ್ಥಾಪಿಸಲ್ಪಟ್ಟವು. ಇವುಗಳ ಮೂಲಕ Ramayana Indonesia, Thailand, Cambodia, Malaysia, Vietnam ಮತ್ತು ಲಾವೋಸ್ಗಳಲ್ಲಿ ಸಾಹಿತ್ಯ, ಶಿಲ್ಪಕಲೆ ಮತ್ತು ನಾಟಕದ ಮಾಧ್ಯಮಗಳಲ್ಲಿ ವ್ಯಕ್ತವಾಯಿತು. ರಾಮನ ಸುತ್ತ ಸುತ್ತುವ ಮಹಾಕಾವ್ಯವೇ ರಾಮಾಯಣ. ರಾಮಾಯಣದಲ್ಲಿ ರಾಮನ ಪಾತ್ರ ಮಾತ್ರವಲ್ಲ, ಅನೇಕ ಆದರ್ಶ ಪಾತ್ರಗಳನ್ನು ನಾವು ನೋಡಬಹುದು. ರಾಮಾಯಣದಲ್ಲಿ ಪುರುಷರಷ್ಟೇ ಮಹಿಳೆಯರು ಕೂಡ ಪ್ರಬಲರಾಗಿದ್ದರು ಮತ್ತು ಅತ್ಯಂತ ಸುಂದರಿಯರಾಗಿದ್ದರು. ರಾಮಾಯಣದಲ್ಲಿನ ಪ್ರಮುಖ ಸ್ತ್ರೀ ಪಾತ್ರಗಳಲ್ಲಿ ಒಂದಾದ ತ್ಯಾಗಮಯಿ ಊರ್ಮಿಳೆಯ ಬಗ್ಗೆ ಇಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಮಹರ್ಷಿ ವಾಲ್ಮೀಕಿ ರಚಿಸಿರುವ ರಾಮಾಯಣದಲ್ಲಿನ ಪಾತ್ರಗಳೆಲ್ಲವೂ ಒಂದಕ್ಕಿಂತ ಒಂದು ವಿಭಿನ್ನವಾದದ್ದು. ಅಂತಹ ಪಾತ್ರಗಳಲ್ಲಿ ಒಂದಾದ ತ್ಯಾಗಮಯಿ ಕರುಣಾಮಯಿ ಆದರೂ ಎಲೆಮಾರಿಯ ಕಾಂತಿಯಂತಿದ್ದು ತನ್ನವರಿಗಾಗಿ ಹದಿನಾಲ್ಕು ವರ್ಷ ಸಹನ ಮೂರ್ತಿಯಾಗಿ ನಿಂತಿದ್ದವಳೇ ಲಕ್ಷ್ಮಣನ ಮಡದಿ ಊರ್ಮಿಳೆ. ಅದೆಷ್ಟೋ ವರ್ಷಗಳ ಬಳಿಕ ಮಕ್ಕಳಿಲ್ಲದೆ ಜನಕ ಮಹಾರಾಜನಿಗೆ ಉಳುಮೆ ಮಾಡುವಾಗ ಸೀತೆ ಭೂಮಿಯಲ್ಲಿ ಸಿಗುತ್ತಾಳೆ. ಆ ಮಗುವನ್ನು ಅತಿ ಪ್ರೀತಿಯಿಂದ ಸಾಕಿ ಸಲುಹಿ ಜನಕ ಮಹಾರಾಜ ಮತ್ತು ಅವನ ಪತ್ನಿ ಸುನಯನಾಗಿ ಜನಿಸಿದ ಮೊದಲ ಮಗಳೇ ಊರ್ಮಿಳೆ. ಅಕ್ಕ ಸೀತಾಳ ಆರೈಕೆಯಲ್ಲಿ ಬೆಳೆದ ಊರ್ಮಿಳೆ ಎಂದಿಗೂ ಸೀತೆಯ ಬಗ್ಗೆ ಅಸೂಯೆ ಪಡಲೇ ಇಲ್ಲ. ತನ್ನ ತಂದೆ ತಾಯಿ ಸ್ನೇಹಿತೆಯನ್ನು ತನಗಿಂತ ಹೆಚ್ಚು ಎನ್ನುವಂತೆ ನೋಡಿಕೊಂಡರು. ಅವಳಿಗೆ ಎಲ್ಲದರಲ್ಲೂ ಮೊದಲು ಆದ್ಯತೆ ಕೊಟ್ಟರು. ಒಂದು ದಿನವೂ ಅದರ ಬಗ್ಗೆ ಯೋಚಿಸದೆ ತನ್ನ ಕೆಲಸದಲ್ಲಿ ತಲ್ಲೀನಳಾಗಿದ್ದಳು ಊರ್ಮಿಳೆ. ಇತ್ತ ಸ್ವಯಂವರದಲ್ಲಿ ಯಾರೂ ಮುರಿಯದ ಶಿವಧನುಸ್ಸನ್ನ ಮಹರ್ಷಿ ವಿಶ್ವಾಮಿತ್ರರು ಕರೆತಂದ ಅಯೋಧ್ಯೆ ನಗರಿಯ ದಶರಥ ಮಹಾರಾಜನ ಶ್ರೇಷ್ಠ ಪುತ್ರನಾದ ರಾಮನು ಮುರಿಯಲು ಅಂದಿಗೆ ಸೀತಾ ಕಲ್ಯಾಣ ಏರ್ಪಡುತ್ತದೆ. ರಾಮನ ಜೊತೆಗೆ ಬಂದ ಲಕ್ಷ್ಮಣನನ್ನು ವರಿಸಲು ಊರ್ಮಿಳೆಯನ್ನು ಜನಕ ಮಹಾರಾಜ ಕೇಳಿದಾಗ ಊರ್ಮಿಳೆ ತನ್ನ ತಂದೆಯ ನಿಶ್ಚಯಕ್ಕೆ ಒಪ್ಪುತ್ತಾಳೆ. ಸೀತಾ ಊರ್ಮಿಳೆಯ ಕಲ್ಯಾಣ. ರಾಮ ಲಕ್ಷ್ಮಣರೊಟ್ಟಿಗೆ ವಿಜೃಂಭಣೆಯಿಂದ ನಡೆದು ಮಿಥಿಲೆಯಿಂದ ಅಯೋಧ್ಯೆ ನಗರಿಗೆ ಬರ್ತಾರೆ. ಲಕ್ಷ್ಮಣ ತುಂಬ ನಿಷ್ಠಾವಂತ. ಯಾವಾಗಲೂ ತನ್ನ ಅಣ್ಣನ ಏಳಿಗೆಗಾಗಿಯೇ ಶ್ರಮಿಸಿದವನು. ಊರ್ಮಿಳೆಯ ಬಗ್ಗೆಯೂ ಅಪಾರವಾದ ಪ್ರೀತಿ ಹೊಂದಿದ್ದರೂ ಅದನ್ನು ಎಂದಿಗೂ ತೋರಿಸಲು ಆಗಲೇ ಇಲ್ಲ. ಅವನಿಗೆ ಸೀತಾರಾಮರ ಕಲ್ಯಾಣ ಮುಗಿದು ರಾಮನ ಪಟ್ಟಾಭಿಷೇಕ ಸಂದರ್ಭ ಬಂದೇ ಬಿಟ್ಟಿತು ಎಂದು ಎಲ್ಲರೂ ಸಂತಸದಿಂದ ಇರುವಾಗಲೇ ಮರುದಿನವೇ ಭರಸಿಡಿಲಿನಂತೆ ಬಂದ ಸುದ್ದಿ ಕಿವಿಗೆ ಅಪ್ಪಳಿಸಿತು. ಇದನ್ನು ಕೇಳಿದ ಲಕ್ಷ್ಮಣನ ಸಿಟ್ಟು ನೆತ್ತಿಗೇರಿತು. ಸುದ್ದಿ ತಿಳಿದ ಊರ್ಮಿಳೆ ಏನೆಂದು ತಾನೇ ಗಂಡನಿಗೆ ಸಮಾಧಾನ ಮಾಡಿದ್ಲು. ಲಕ್ಷ್ಮಣನ ಎದುರಿಸಿ ಕಿವಿಗೆ ತಾಕಿತ್ತಾದರೂ ಊರ್ಮಿಳೆ ಸಮಾಧಾನದಿಂದ ಮಾತನಾಡಿದ್ಲು. ಅವನನ್ನ ತನ್ನ ತೋಳಲ್ಲಿ ತಬ್ಬಿ ಸಾಂತ್ವನ ಮಾಡಿದ್ಲು. ಆದರೆ ಲಕ್ಷ್ಮಣ ಅದ್ಯಾವುದರ ಪರಿವೇ ಇಲ್ಲದಂತೆ ಅಲ್ಲಿಂದ ಎದ್ದು ತನ್ನ ಅಣ್ಣನ ಬಳಿಗೆ ಹೋಗ್ತಾನೆ. ತನ್ನ ಅಣ್ಣ ನೋಡಿ ಕಣ್ಣೀರಿಡುತ್ತಾನೆ. ದಶರಥ ಮಹಾರಾಜನ ಮೂರನೆಯ ಮಡದಿಯಾಗಿ ಬಂದ ಕೈಕೆ ತನ್ನ ಮಗನ ಭರತನಿಗೆ ಪಟ್ಟಾಭಿಷೇಕ ಭಾಗ್ಯ ತಪ್ಪಿ ಹೋಗಿತೆಂದು ಎಣಿಸಿ ಅವಳ ಕುತಂತ್ರದಿಂದ ರಾಮನನ್ನು ಕಾಡಿಗೆ ಅಟ್ಟಲು ಸಂಚು ನಡೆಸಿದ್ಲು. ಅದರಂತೆ ರಾಮನ ಪಟ್ಟಾಭಿಷೇಕ ನಿಂತು ರಾಮ ವನವಾಸಕ್ಕೆ ತೆರಳುತ್ತಾನೆ. ತನ್ನ ಅಣ್ಣನ ದುಃಖದಲ್ಲಿ ತಾನು ಸಹಭಾಗಿಯಾಗಲು ಲಕ್ಷ್ಮಣ ಕೂಡ ವನವಾಸಕ್ಕೆ ಕಾಡಿಗೆ ಹೋಗಲು ಹೊರಟು ನಿಲ್ತಾನೆ. ಹೊರಡುವ ಮುನ್ನ ಲಕ್ಷ್ಮಣ ಊರ್ಮಿಳೆಯ ಬಳಿ ಬಂದು, ಅಣ್ಣ ಕಾಡಿಗೆ ವನವಾಸಕ್ಕೆ ಹೋಗುತ್ತಿದ್ದಾನೆ. ಅವನ ಜೊತೆ ನಾನು ಹೋಗೋದು ನನ್ನ ಧರ್ಮ. ಇದಕ್ಕೆ ನಿನ್ನ ಅಪ್ಪಣೆ ಬೇಕು ಎಂದು ಕೇಳುತ್ತಾನೆ. ಅವನ ಮಾತುಗಳನ್ನು ಆರ್ಭಟದಂತೆ ಅವಳ ಕಿವಿಗಪ್ಪಳಿಸುತ್ತವೆ. ಹೇಗೆ ತಾನೇ ಗಂಡನನ್ನು ಕಾಡಿಗೆ ಕಳಿಸಲು ಊರ್ಮಿಳೆ ಒಪ್ಪುತ್ತಾಳೆ? ರಾಮ ಕಾಡಿಗೆ ಹೋಗೋದಕ್ಕೆ ಅವಳ ವಿಷಾದವೂ ಇದೆ. ಅದುವೇ ವಿಧಿ ನಿಶ್ಚಿತ ಎಂಬುದಾಗಿದೆ. ಅಂದರೆ ಯಾರಿಂದ ತಪ್ಪಿಸಲು ಸಾಧ್ಯವಿಲ್ಲ. ಅವನು ಹೋಗಲೇಬೇಕು. ಭಾವನ ಮಡದಿ ಸೀತೆ ಹೋಗುವುದು ಕೂಡ ಪತ್ನಿಯಾಗಿ ಅವಳು ಪತಿಯ ಜೊತೆಯಾಗಿರುವುದೇ ಧರ್ಮ. ಆದರೆ ತನ್ನ ಗಂಡ ಲಕ್ಷ್ಮಣನ ಕಳಿಸಲು ಅವಳ ಮನಸ್ಸು ಒಪ್ಪುತ್ತಿಲ್ಲ. ಆದರೆ ಲಕ್ಷ್ಮಣ ತನ್ನ ಅಣ್ಣನನ್ನ ಬಿಟ್ಟು ಇದ್ದವನೇ ಅಲ್ಲ. ಲಕ್ಷ್ಮಣ ಮತ್ತು ಅತ್ತಿಗೆಯ ಕಾವಲಾಗಿ ನಿಲ್ಲೋದು ತನ್ನ ಕರ್ತವ್ಯ ಎಂದು ಹೊರಟು ನಿಂತಿರುವ ಲಕ್ಷ್ಮಣ ಇನ್ನು ಯಾರ ಮಾತನ್ನೂ ಕೇಳುವುದಿಲ್ಲ ಎಂದೆನಿಸಿ ಊರ್ಮಿಳಾ ಅವರೊಂದಿಗೆ ತಾನೂ ಹೊರಡಲು ಸಿದ್ಧಳಾಗುತ್ತಾಳೆ. ಸೀತೆ ರಾಮನೊಂದಿಗೆ ಇರುವಂತೆ ನಾನು ಕೂಡ ನಿಮ್ಮೊಂದಿಗೆ ಬರ್ತೇನೆ. ಅರಮನೆಯಲ್ಲಿನ ಯಾವ ಸಂಪತ್ತು ನನಗೆ ಬೇಡ. ನೀವಿರುವ ಕಾಡೇ ನನಗೆ ಸಾಕು. ಅದುವೇ ಅರಮನೆ ನನಗೆ. ತನ್ನೊಬ್ಬಳನ್ನೇ ಈ ಅರಮನೆಯಲ್ಲಿ ಬಿಟ್ಟು ಹೋಗಬೇಡಿ. ಇಲ್ಲಿರುವ ಯಾವ ವಜ್ರಾದಿ ವೈಡೂರ್ಯವೂ ನಿಮಗಿಂತ ಹೆಚ್ಚಲ್ಲ. ಯಾವ ಆಡಂಬರದ ಜೀವನವೂ ನನಗೆ ಬೇಡ ಎಂದು ಪರಿಪರಿಯಾಗಿ ಅಣ್ಣನನ್ನು ಬೇಡುತ್ತಾಳೆ. ಪತಿಯ ಕಷ್ಟದಲ್ಲಿ ಸಹಭಾಗಿಯಾಗಿರುವುದೇ ಪತ್ನಿಯ ಧರ್ಮ ಎಂದು ಅಳುತ್ತಾ ಪ್ರಾರ್ಥಿಸುತ್ತಾಳೆ. ಊರ್ಮಿಳೆಯ ಕಣ್ಣಿನ ಧಾರಾಕಾರ ಅಳುವನ್ನು ನೋಡಿದ ಲಕ್ಷ್ಮಣ ಅವಳನ್ನು ತಬ್ಬಿ ಸಮಾಧಾನ ಮಾಡಿದ. ಅವಳ ತಲೆಯನ್ನು ನೇವರಿಸುತ್ತಾ, ನಿನ್ನ ಸತಿಧರ್ಮವನ್ನು ನಾನು ಗೌರವಿಸುತ್ತೇನೆ. ಆದರೆ ಇಲ್ಲಿ ಕೇಳು ಊರ್ಮಿಳೆ, ಸಹಧರ್ಮಿಣಿಯಾಗಿ ತನ್ನ ಜೊತೆಯಲ್ಲಿ ಇರೋದೊಂದೇ ಸತಿಧರ್ಮವಲ್ಲ. ಸಹಧರ್ಮಿಣಿ ಅಂದರೆ ಪತಿಯ ಜವಾಬ್ದಾರಿಗಳನ್ನ, ಧರ್ಮ ಕರ್ಮಗಳನ್ನ ಸತಿಯಾದವಳು ಹಂಚಿಕೊಳ್ಳುವುದು. ಹಾಗಾಗಿ ನೀನು ನನ್ನ ಕರ್ತವ್ಯಗಳನ್ನು ಹಂಚಿಕೊಳ್ಳಬೇಕಲ್ವೇ? ನಾನು ಅಣ್ಣನ ಜೊತೆ ಹೀಗೆ ಹೊರಳೇ ಹೋಗಲೇಬೇಕು. ಅವನ ರಕ್ಷಣೆಗಾಗಿ ನಾನು ಅಲ್ಲಿರೋದೇ ಧರ್ಮ. ಅದರಂತೆ ನೀನು ಇಲ್ಲಿದ್ದು ರಾಮ ತಾಯಿ ಕೌಸಲ್ಯ, ನನ್ನಮ್ಮ ಸುಮಿತ್ರಾ ಹಾಗೂ ಶತ್ರುಘ್ನ ಭರತನ ತಾಯಿ ಕೈಕೇಯಿಯನ್ನ, ತಂದೆ ದಶರಥರನ್ನ ನೀನು ನೋಡಿಕೊ. ನಿನ್ನ ನೀನು ನನ್ನೊಡನೆ ಬಂದು ಬಿಟ್ಟರೆ ಇವರೆಲ್ಲರನ್ನು ಯಾರು ನೋಡಿಕೊಳ್ಳುತ್ತಾರೆ? ಅವರಿಗೆ ಈ ದುಃಖದಿಂದ ಹೊರಬರುವಂತೆ ಯಾರು ಮಾಡುತ್ತಾರೆ? ಭರತನಿಗೆ ಪಟ್ಟವಾದರೆ ಅವನು ಪ್ರಜೆಗಳ ಯೋಗಕ್ಷೇಮ ನೋಡಬೇಕು. ಅವನೇನು ಒಳ್ಳೆಯವನೇ. ಆದರೆ ಈಗ ಕೈಕೇಯಿ ಮಾತೆಗೆ ಪುತ್ರ ವ್ಯಾಮೋಹವಿರುವುದರಿಂದ ಕೌಸಲ್ಯ ಸುಮಿತ್ರಾದೇವಿಯನ್ನು ಹೇಗೆ ನೋಡಿಕೊಳ್ಳುತ್ತಾರೆ ತಿಳಿಯದು. ಇನ್ನು ಮಗ ಕಾಡಿಗೆ ಹೋದನೆಂಬ ದುಃಖ ದಶರಥ ಕೌಸಲ್ಯರನ್ನ ಚಿಂತೆಗೆ ದೂಡುತ್ತದೆ. ಅದನ್ನು ಕಂಡು ನನ್ನ ತಾಯಿ ಸುಮಿತ್ರೆಯು ಸೊರಗಿ ಹೋಗುತ್ತಾಳೆ. ಮಗನಾಗಿ ನಾನು ಇಲ್ಲಿದ್ದು ಅವರ ವೃದ್ಧಾಪ್ಯದಲ್ಲಿ ಅವರ ಸೇವೆ ಮಾಡಬೇಕಾದ್ದು ನನ್ನ ಕರ್ತವ್ಯ. ಆದರೆ ನಾನು ಇಲ್ಲಿದ್ದು ಮಾಡಬೇಕಾದ ಕೆಲಸವನ್ನು ನೀನು ಮಾಡು. ಇಲ್ಲಿನ ನನ್ನೆಲ್ಲ ಜವಾಬ್ದಾರಿಗಳನ್ನು ನೀನು ತೆಗೆದುಕೊಂಡು ಅವರನ್ನು ನೋಡಿಕೊ. ನೀನು ನನ್ನ ಜೊತೆ ಕಾಡಿಗೆ ಬಂದರೆ ಇಲ್ಲಿ ಇರುವವರಿಗೆ ಸಮಾಧಾನ ಮಾಡುವವರು ಯಾರು? ನೀನು ಕಾಡಿಗೆ ಬಂದರೆ ನಿನ್ನ ಬಗ್ಗೆ ಗಮನ ಕೊಡಲು ಆಗದೆ ಹೋದರೆ ಅದರಿಂದ ನಿನಗೆ ಬೇಸರವಾಗಬಹುದು. ಹಾಗೆ ನಿನ್ನ ಉಪಸ್ಥಿತಿಯಿಂದ ನನ್ನ ಕರ್ತವ್ಯಕ್ಕೂ ತೊಂದರೆಯಾಗಲು ಬಹುಶಃ. ಅದರಿಂದ ನೀನು ಇಲ್ಲಿರೋದೇ ಒಳಿತು ಎಂದು ಹೇಳಿ ನನ್ನ ತೀರ್ಮಾನ ದೃಢವಾಗಿದೆ ಎಂದು ನನ್ನ ವಯಸ್ಸಾದ ಹೆತ್ತವರನ್ನು ನೋಡಿಕೊಳ್ಳುವಂತೆ ಕೇಳಿಕೊಂಡನು. ಅದಕ್ಕೆ ಮಣಿದ ಊರ್ಮಿಳೆ ತನ್ನವರ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಾ ಅವರ ಸೇವೆ ಮಾಡುತ್ತಾ ದಿನಗಳನ್ನು ಕಳೆದಳು. ತ್ಯಾಗ ಸಮರ್ಪಣೆಗೆ ಉತ್ತಮ ಉದಾಹರಣೆಯೇ ಊರ್ಮಿಳೆ. ತನ್ನ ಪತಿ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಬೇಕೆಂದು ಬಯಸಿದಾಗ ಈಕೆ ತನ್ನ ಗಂಡನನ್ನು ಹದಿನಾಲ್ಕು ವರ್ಷಗಳವರೆಗೆ ತ್ಯಾಗ ಮಾಡಿದಿ. ಗಂಡನಿಲ್ಲದ ಸಮಯದಲ್ಲಿ ರಾಜ್ಯದ ಜನರ ಯೋಗಕ್ಷೇಮವನ್ನು ನೋಡಿಕೊಂಡವಳು. ದಾಸಿಯಂತೆ ತನ್ನ ಜೀವನ ಕಳೆದವಳು. ಕಾಡಿನಲ್ಲಿ ಲಕ್ಷ್ಮಣ ತನ್ನ ಅಣ್ಣ ಅತ್ತಿಗೆಯರ ಕಾವಲಾಗಿದ್ದು ಅವರನ್ನು ಜೋಪಾನ ಮಾಡುವುದಕ್ಕೆ ಅವನ ನಿದ್ರೆ ಅಡ್ಡಿಯಾಗುತ್ತದೆ ಎಂಬ ಬಗೆಯು ನಿದ್ರಾದೇವಿಯನ್ನು ಪ್ರಾರ್ಥಿಸುತ್ತಾ ಧ್ಯಾನ ಮಾಡುತ್ತಾನೆ. ಅವನ ಭಕ್ತಿಗೆ ಮೆಚ್ಚಿ ನಿದ್ರಾದೇವಿ ಪ್ರತ್ಯಕ್ಷಳಾಗಿ ಅವನ ಬೇಡಿಕೆ ಏನೆಂದು ಕೇಳಲು ಲಕ್ಷ್ಮಣ ನನಗೆ ನಿದ್ರೆಯೇ ಬಾರದಂತೆ ಮಾಡು ಎಂದು ಕೋರುತ್ತಾನೆ. ಅದಕ್ಕೆ ಕಾರಣ ತಿಳಿದು ನಿದ್ರಾದೇವಿಯು ಅವನ ಭಾತೃಸೇವೆಗೆ ಮೆಚ್ಚಿ ವೀರ ನೋಡು, ಪ್ರಕೃತಿ ಸಹಜವಾದದ್ದು, ಇದನ್ನು ತಪ್ಪಿಸಲು ಸಾಧ್ಯವಿಲ್ಲ. ನಿನ್ನ ಬದಲಿಗೆ ನಿನ್ನ ನಿದ್ರೆಯನ್ನು ಮುಂದೆ ಬೇರೆಯವರು ಸ್ವೀಕರಿಸುವುದಾದರೆ ನಾನೀಗಾಗಲೇ ಆಶೀರ್ವದಿಸುತ್ತೇನೆ ಎನ್ನಲು ಲಕ್ಷ್ಮಣ ಆ ನಿದ್ರೆಯನ್ನು ನನ್ನ ಮಡದಿಗೆ ಕೊಡುತ್ತೇನೆ ಎಂದು ಊರ್ಮಿಳೆಯ ಒಪ್ಪಿಗೆ ಪಡೆದು ನಿದ್ರಾದೇವಿಯ ಆಶೀರ್ವಾದ ಪಡೆಯುತ್ತಾನೆ. ಹೀಗೆ ಊರ್ಮಿಳೆ ತನ್ನ ಪತಿಯ ನಿದ್ದೆಯನ್ನು ಅವಳೇ ಸ್ವೀಕರಿಸಿ ಸತತ ಹದಿನಾಲ್ಕು ವರ್ಷಗಳು ನಿದ್ರಾವಸ್ಥೆಯಲ್ಲೇ ಇದ್ದಳಂತೆ. ಅವಳು ನಿದ್ರೆಯಲ್ಲಿದ್ದರೂ ಅವಳ ಮನಸ್ಸು ಸುಪ್ತಾವಸ್ಥೆಯಲ್ಲಿತ್ತು. ತನ್ನ ಗಂಡನ ಬಗ್ಗೆ ಚಿಂತಿಸುತ್ತಾ ಅವನ ಬರುವಿಕೆಗಾಗಿ ಹಗಲಿರುಳು ಕಾಯುತ್ತಾ ಮೌನಾದಿ ವ್ರತಗಳನ್ನು ಮಾಡುತ್ತಾ ತನ್ನ ಯಾತನೆ ಕಾಮನಿಗೆ ತೋರದೆ ತನ್ನ ಅತ್ತೆ ಸೌಮಿತ್ರೆ ಕೌಸಲ್ಯರಾದಿಗಳಾಗಿ ಎಲ್ಲರನ್ನೂ ಸಾಗು ಸಲುಗುತ್ತಾ ಅವರ ಕಣ್ಣಲ್ಲಿ ಒಂದು ಹನಿ ನೀರು ಬಾರದಂತೆ ನೋಡಿಕೊಂಡಳು ಊರ್ಮಿಳೆ. ನಿಜವಾದ ತ್ಯಾಗಮಯಿ ಊರ್ಮಿಳೆ. ರಾವಣನಿಂದ ಅಪಹರಣಗೊಳಗಾಗುವ ಮುನ್ನ ಸೀತಾಮಾತೆ ತನ್ನ ಕಾನನದಲ್ಲಿ ವನಚರ ಪ್ರಾಣಿ ಪಕ್ಷಿಯೊಂದಿಗೆ ಆನಂದದಿಂದ ಕಾಲ ಕಳೆಯುತ್ತಿದ್ದರೆ, ಇತ್ತ ತನ್ನ ಪತಿಯ ಬರುವಿಕೆಗಾಗಿಯೇ ಊರ್ಮಿಳೆ ಹದಿನಾಲ್ಕು ವರ್ಷಗಳ ಕಾಲ ಕಾಯುತ್ತಾನೆ. ಲಕ್ಷ್ಮಣನ ವೃದ್ಧ ಹೆತ್ತ ತಾಯಿಯನ್ನು ನೋಡಿಕೊಳ್ಳುವ ಅಯೋಧ್ಯೆಯಲ್ಲಿಯೇ ಉಳಿಯು.
ದಂತಕಥೆಯ ಪ್ರಕಾರ ಊರ್ಮಿಳೆ ಹದಿನಾಲ್ಕು ವರ್ಷಗಳ ಕಾಲ ನಿರಂತರವಾಗಿ ಮಲಗಿದ್ಲು. ಈ ಹದಿನಾಲ್ಕು ವರ್ಷಗಳ ವನವಾಸದ ಸಮಯದಲ್ಲಿ ಅವಳ ಪತಿ ತನ್ನ ಸಹೋದರ ಮತ್ತು ಅತ್ತಿಗೆಯನ್ನ ರಕ್ಷಿಸಲು ಎಂದಿಗೂ ಮಲಗಲಿಲ್ಲ ಎಂದು ನಂಬಲಾಗಿದೆ. ಇಂತಹ ನಿಷ್ಠಾವಂತನ ಮಡದಿ ಊರ್ಮಿಳೆ ಮನದಲ್ಲಿ ಇದ್ದ ತನ್ನೆಲ್ಲ ಆಸೆಗಳನ್ನು ಕೊಂದು ತನ್ನ ಗಂಡನಿಗಾಗಿಯೇ ಪರಿತಪಿಸುತ್ತಾ ಉಳಿದು ಬಿಡುತ್ತಾಳೆ. ನಿದ್ರಾ ಎಂದು ಕರೆಯಲ್ಪಡುವ ಈ ಅಪ್ರತಿಮ ತ್ಯಾಗಕ್ಕೆ ಊರ್ಮಿಳಾ ಗಮನಾರ್ಹಳಾಗಿದ್ದಾಳೆ. ಮಹರ್ಷಿಗಳು ಊರ್ಮಿಳೆಯ ತ್ಯಾಗವನ್ನು ವರ್ಣಿಸುತ್ತಾ ಅವಳು ಹದಿನಾಲ್ಕು ವರ್ಷಗಳ ಕಾಲ ನಿದ್ರೆಯಲ್ಲಿಯೇ ಇದ್ದಳು ಎಂಬುದನ್ನು ಹೀಗೆ ಹೇಳಿದ್ದಾರೆ. ಅವಳು ಹದಿನಾಲ್ಕು ವರ್ಷಗಳ ತನ್ನೆಲ್ಲ ಆಸೆಗಳನ್ನು, ಬಯಕೆಗಳನ್ನು ಸುಪ್ತ ವ್ಯವಸ್ಥೆಗೆ ತೆಗೆದುಕೊಂಡಿದ್ದಳು. ಸದಾ ತನ್ನ ಕರ್ತವ್ಯದಲ್ಲಿ ನಿರತಳಾಗಿ ತನ್ನ ಗಂಡನ ಬರುವಿಕೆಗಾಗಿ ಜಾಗೃತ ಪಕ್ಷಿಯಂತೆ ಕಾಯುತ್ತಳು. ಅವಳು ತನ್ನ ಗಂಡನಿಗಾಗಿ ಎಂತಹ ವ್ರತವನ್ನು ಕೈಗೊಂಡಳು ಅಂದರೆ, ಒಂದು ಸಲ ಲಕ್ಷ್ಮಣನು ಇಂದ್ರಜಿತುವಿನ ಬಾಣಕ್ಕೆ ತುತ್ತಾಗಿ ಮೂರ್ಛೆ ಹೋದಾಗ ಇಂದ್ರಜಿತ ಅವನನ್ನು ತನ್ನ ಅಭಿಚಾರ ಯಾಗಕ್ಕೆ ಬಲಿ ಕೊಡಲು ಸಿದ್ಧತೆ ಮಾಡಿಕೊಳ್ಳುತ್ತಾನೆ. ಆಗ ಊರ್ಮಿಳೆ ಲಕ್ಷ್ಮಣನ ಕನಸಲ್ಲಿ ಬಂದು ರಕ್ಷಾ ಕವಚವನ್ನೇ ಧರಿಸಿದ್ಲಂತೆ. ಅಂದರೆ ಕನಸಿನಲ್ಲಿಯೂ ತನ್ನ ಪತಿಯ ಹಿತವನ್ನೇ ಬಯಸಿದ ಗುಣವಂತೆ ಊರ್ಮಿಳೆ. ಮುಂದೆ ಹನುಮಂತ ಲಕ್ಷ್ಮಣನ ರಕ್ಷಣೆಗಾಗಿ ನಿಲ್ತಾನೆ. ಲಕ್ಷ್ಮಣನ ಪರಿಸ್ಥಿತಿ ತಿಳಿಯಲು ಹನುಮಂತ ಅಯೋಧ್ಯೆಗೆ ಬಂದಾಗ ಎಲ್ಲರಿಗೂ ರಾಮನ ಯೋಗಕ್ಷೇಮದ ಬಗ್ಗೆ ಚಿಂತೆ ಕಾಡುತ್ತಿದೆ. ಅದನ್ನು ತಿಳಿದ ಹನುಮಂತ ಊರ್ಮಿಳೆಯನ್ನು, ನೀನು ಯಾಕೆ ಇಷ್ಟೊಂದು ನಿರಂತರವಾಗಿ ಶಾಂತವಾಗಿ ಇದ್ದೀರಿ ಎನ್ನಲು ಊರ್ಮಿಳೆ ನಗುತ್ತಲೇ ಹೇಳುತ್ತಾಳಂತೆ, ನಾನು ಹಚ್ಚಿಸಿದ ದೀಪ ಇನ್ನೂ ಉರಿಯುತ್ತಲೇ ಇದೆ, ಆದ್ದರಿಂದ ನನಗೇಕೆ ಆತಂಕವಿಲ್ಲ, ನೀನು ಹೋಗಿ ಮುಂದಿನ ಕಾರ್ಯಗಳ ಕಡೆಗೆ ಗಮನ ಹರಿಸಿ ಎನ್ನುತ್ತಾಳೆ. ಅಂತಹ ಪತಿವ್ರತೆ ಪತಿಗಾಗಿಯೇ ತನ್ನ ಜೀವ ಸವಿಸಿದವಳು ಊರ್ಮಿಳೆ. ಅವಳ ಈ ಮಾತನ್ನು ಕೇಳಿದ ಹನುಮಂತ ಭಾವುಕನಾಗಿ ಅಲ್ಲಿಂದ ಹೊರಟು ಸಂಜೀವಿನಿ ಪರ್ವತವನ್ನು ತಂದು ಲಕ್ಷ್ಮಣನನ್ನ ಕಾಪಾಡುತ್ತಾನೆ. ಕಾಡಿನಲ್ಲಿದ್ದರೂ ತನ್ನ ಗಂಡ ರಾಮನ ಸುರಕ್ಷತೆಯಲ್ಲಿ ಆನಂದವಾಗಿಯೇ ಇದ್ದಳು. ರಾಮನಿಗೆ ತನ್ನ ತಮ್ಮ ಲಕ್ಷ್ಮಣ ರಕ್ಷಾ ಕವಚದಂತೆಯೇ ಇದ್ದನು. ಲಕ್ಷ್ಮಣ ತನ್ನ ಅಣ್ಣ ಅತ್ತಿಗೆಯರ ಯೋಗಕ್ಷೇಮ ನೋಡುತ್ತಾ ಅದರಲ್ಲಿಯೇ ಖುಷಿಪಟ್ಟ. ಆದರೆ ಊರ್ಮಿಳೆಯ ಪಾಡು ಏನೆಂದು ಕೇಳಿದವರೇ ಇಲ್ಲ. ಅವಳ ತ್ಯಾಗಕ್ಕೆ ತಕ್ಕ ಮನ್ನಣೆ ಎಂದಿಗೂ ಸಿಗಲೇ ಇಲ್ಲ. ಆದರೆ ಊರ್ಮಿಳೆ ಮಾತ್ರ ಎಂದಿಗೂ ಇದನ್ನೆಲ್ಲ ತೋರ್ಪಡಿಸಲೇ ಇಲ್ಲ. ಇಡೀ ರಾಮಾಯಣದಲ್ಲಿ ಊರ್ಮಿಳೆಗಿಂತ ತ್ಯಾಗಮಯಿ ಮತ್ತಾರಿಲ್ಲ. ಅವಳ ತ್ಯಾಗದ ಪ್ರತೀಕವಾಗಿ ನಮ್ಮ ರಾಜಸ್ಥಾನದ ಭರತಪುರ ಜಿಲ್ಲೆಯಲ್ಲಿ ಲಕ್ಷ್ಮಣ ಮತ್ತು ಊರ್ಮಿಳೆಗಾಗಿ ಮೀಸಲಾಗಿರುವ ದೇವಾಲಯವಿದೆ. ಈ ದೇವಾಲಯವನ್ನು ಕ್ರಿಸ್ತ ಶಕ ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಅಂದಿನ ಭರತ್ಪುರದ ಆಡಳಿತಗಾರ ಬಲ್ವಂತ್ ಸಿಂಗ್ ನಿರ್ಮಿಸಿದರು ಮತ್ತು ಇದನ್ನು ಭರತ್ಪುರ ರಾಜ್ಯದ ರಾಜಮನೆತನದವರ ರಾಜ ದೇವಾಲಯವೆಂದು ಪರಿಗಣಿಸಲಾಗಿದೆ. ಈ ಈ ಊರ್ಮಿಳೆಯನ್ನು ನಾವು ಇಂದು ಎಲ್ಲ ಮಹಿಳೆಯರಲ್ಲೂ ಕಾಣಬೇಕಾಗಿದೆ. ಎಷ್ಟೋ ಮಂದಿ ಹೆಣ್ಣು ಮಕ್ಕಳು ತವರಿಗಾಗಿ ಅವರ ಜೀವನವನ್ನೇ ತ್ಯಾಗ ಮಾಡಿದ ನಿದರ್ಶನಗಳಂತೆ. ತ್ಯಾಗಮೂರ್ತಿಗಳೊಂದಿಗೆ ಸಲಾಂ ಹೇಳುತ್ತಾ ಇಂದಿನ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you. ಆದಷ್ಟು ಬೇಗ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.